ಕೊಪ್ಪಳ ಜಿಲ್ಲೆಯ ಕಿನ್ನಾಳ ಕಲೆ ಎಲ್ಲೆಡೆ ಪ್ರಸಿದ್ಧಿಯಾಗಿದ್ದು, ಈ ಕಲಾಕೃತಿಗಳಿಗೆ ದೇಶ ವಿದೇಶಗಳಲ್ಲಿ ಬೇಡಿಕೆ ಇದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಪ್ರಕಟಿಸಿದ ಜಿಎಸ್ಟಿ ಉಳಿತಾಯ ಅಭಿಯಾನದ ಭಾಗವಾಗಿ ಈ ಕಲಾಕೃತಿಗಳ ಬೇಡಿಕೆ ಸಹಜವಾಗಿಯೇ ಹೆಚ್ಚಾಗಿದೆ. ಈ ಕುರಿತು ಒಂದು ವರದಿ.
ತಿರುಳ್ಗನ್ನಡದ ನಾಡು ಎಂದು ಪ್ರಖ್ಯಾತವಾಗಿರುವ ಕೊಪ್ಪಳ ಪ್ರದೇಶ ಪಾರಂಪರಿಕ ಕಲೆ, ಕುಶಲಕರ್ಮಿಗಳ ಸೃಜನಶೀಲ ಅಭಿವ್ಯಕ್ತಿಯ ಮೂಲಕ ನಾಡಿನಾದ್ಯಂತ ಹೆಸರುಗಳಿಸಿದೆ. ಇಲ್ಲಿನ ಕಿನ್ನಾಳ ಕಲೆ ಲೋಕವಿಖ್ಯಾತ. ವಿಜಯನಗರ ಕಾಲದಲ್ಲಿ ಆರಂಭವಾಯಿತು ಎನ್ನಲಾದ ಈ ಕಲೆ ವಿವಿಧ ಹಂತಗಳಲ್ಲಿ ಅಭಿವೃದ್ಧಿ ಹೊಂದಿ ಸಮಕಾಲೀನ ಅನನ್ಯತೆಯನ್ನು ಉಳಿಸಿಕೊಂಡಿದೆ. ವಿವಿಧ ಮಾದರಿಯ ಅಲಂಕಾರಿಕ ಸಾಮಗ್ರಿಗಳು, ಕಲಾಕೃತಿಗಳು ಕಿನ್ನಾಳ ಮಾದರಿಯಲ್ಲಿ ರೂಪುಗೊಂಡು ಗಮನ ಸೆಳೆಯುತ್ತವೆ. ಇಂತಹ ಕಲಾಕೃತಿಗಳಿಗೆ ರಾಜ್ಯ, ಹೊರರಾಜ್ಯಗಳಲ್ಲಿ ಅಪಾರ ಬೇಡಿಕೆ ಇದೆ. ಅಲ್ಲದೆ ಆನ್ಲೈನ್ ವೇದಿಕೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕಿನ್ನಾಳ ಕಲಾಕೃತಿಗಳು ಮಾರಾಟಗೊಳ್ಳುತ್ತಿರುವುದು ವಿಶೇಷ. ಹಲವು ಕಲಾವಿದರು ಕೀಲುಗೊಂಬೆ, ಚೌಕಿ, ಟೀಪಾಯಿ, ಗರುಡ ಸೇರಿದಂತೆ ವಿವಿಧ ಮಾದರಿಯ ಕಲಾಕೃತಿಗಳನ್ನು ತಯಾರಿಸುತ್ತಾರೆ. ಈ ಕಲೆಗೆ ಬಹುದೊಡ್ಡ ಪರಂಪರೆ ಇದೆ. ನೂರಾರು ವರ್ಷಗಳಿಂದ ಇಂತಹ ಸೃಜನಶೀಲ ಕಲೆಯ ಮೂಲಕ ಹಲವು ಕಲಾವಿದರು ಬದುಕು ಕಟ್ಟಿಕೊಂಡಿದ್ದಾರೆ. ಈ ಮುನ್ನ ಸ್ಥಳೀಯ ಹಾಗೂ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಿನ್ನಾಳ ಕಲಾಕೃತಿಗಳಿಗೆ 12% ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ವಿಧಿಸಲಾಗುತ್ತಿತ್ತು. ಇದರಿಂದ ಕಲಾಕೃತಿಗಳ ಬೆಲೆ ಸಹಜವಾಗಿಯೇ ಏರಿಕೆಯಾಗಿತ್ತು. ಪರಿಣಾಮ ಬೇಡಿಕೆ ಕೊಂಚ ತಗ್ಗಿತ್ತು. ಇದೀಗ ಕೇಂದ್ರ ಸರ್ಕಾರ ಜಿಎಸ್ಟಿ ಉಳಿತಾಯ ಅಭಿಯಾನದ ಭಾಗವಾಗಿ ಕಲಾಕೃತಿಗಳ ಮೇಲಿನ ಜಿಎಸ್ಟಿ ಪ್ರಮಾಣವನ್ನು 12%ರಿಂದ 5%ಕ್ಕೆ ಇಳಿಕೆ ಮಾಡಿದೆ. ಪರಿಣಾಮವಾಗಿ ಕಿನ್ನಾಳ ಕಲಾಕೃತಿಗಳ ವ್ಯಾಪಾರ ವೃದ್ಧಿಯಾಗಿದ್ದು ವ್ಯಾಪಾರಿಗಳಲ್ಲಿ ಸಂತಸಕ್ಕೆ ಕಾರಣವಾಗಿದೆ. ಖರೀದಿ ಪ್ರಮಾಣದಲ್ಲಿಯೂ ಏರಿಕೆಯಾಗಿದ್ದು ಉದ್ಯಮ ಲಾಭದಾಯಕವಾಗಿ ಮುಂದುವರಿಯುವ ನಿರೀಕ್ಷೆ ಹುಟ್ಟಿಸಿದೆ. ಈ ಕುರಿತು ದೂರದರ್ಶನದೊಂದಿಗೆ ಚಿತ್ರಕಲಾವಿದ ಸಂತೋಷ್, ಆನ್ಲೈನ್ ಮೂಲಕ ದೊಡ್ಡ ಮಾರುಕಟ್ಟೆ ದೊರೆತಿದ್ದು ಸುಮಾರು 20 ಲಕ್ಷ ಮೌಲ್ಯದ ಕಲಾಕೃತಿಗಳನ್ನು ತಯಾರಿಕೆ ಮಾಡುವ ಪ್ರಕ್ರಿಯೆ ನಡೆದಿದೆ ಎಂದರು.
ಸಾಂಪ್ರದಾಯಿಕ ಹ್ಯಾಂಡಿಕ್ರಾಫ್ಟ್ಗಳಿಗೆ 5% ಏನ್ ಮಾಡಿದ್ರು, ಅವಾಗಿಂದ ನಮ್ಮ ಏನು ಲಾಭ ದ್ವಿಗುಣವಾಗಿದೆ. ತುಂಬಾ ಹೆಚ್ಚು ಹೆಚ್ಚು ನಮ್ಗೆ ಆದಾಯ ಬರ್ತಾ ಇದೆ, ಆರ್ಡರ್ಸ್ಗಳು ಸಿಗ್ತಾ ಇದೆ. ಆದ್ರೆ ಇವಾಗ 5% ಮಾಡಿರೋದೇ ಎಷ್ಟು ಉತ್ತಮವಾಗಿದೆ ನಮ್ಗೆ.
ಮತ್ತೋರ್ವ ಕಲಾವಿದೆ ಸುಮಂಗಲ ಚಿತ್ರಗಾರ ಕಾಮಧೇನು, ಗೌರಿ, ಹಣ್ಣಿನ ಬುಟ್ಟಿ, ತೂಗುಫಲಕ ಸೇರಿದಂತೆ ಹೊಸ ವಿನ್ಯಾಸಗಳಲ್ಲಿ ಕಲಾಕೃತಿಗಳನ್ನು ತಯಾರಿಸುತ್ತಿರುವುದಾಗಿ ತಿಳಿಸಿದರು.
ಕಾಮಧೇನು ಅಂತ ನಮಗ್ ಫುಲ್ ಬೇಡಿಕೆ ಐತ್ರಿ. ಈಗ ಹಣ್ಣಿನ ತಟ್ಟೆ, ಕಾಮಧೇನು ಅವೆಲ್ಲ ಬಾಳ ಬೇಡಿಕೆ ಅದಾವ್ರಿ. ಈಗ ನಮ್ಗೆಲ್ಲಾ ಟ್ರೈನಿಂಗ್ ಅವನೇ ಕೊಡ್ತಾ ಇದ್ದಾರೆ ಸರ್. ಡಿಸೈನ್ ವರ್ಕ್ಶಾಪ್ ಈಗ ನಡ್ದೈತ್ರಿ ಒಂದ್ ತಿಂಗಳದ್ದು 30 ಜನದ್ದು. ಅದ್ರೊಳಗ ಈಗ ನಾವು ಡಿಸೈನ್ ವರ್ಕ್ಶಾಪ್ ನಲ್ಲಿ ಈಗ ಕಾಮಧೇನು ಅವೆಲ್ಲ ನಮಗ್ ಹೊಸ ಹೊಸ ಡಿಸೈನ್ ಹೇಳ್ಕೊಡ್ತಾ ಇದ್ದಾರೆ.
ಆಂಜನೇಯ ಚಿತ್ರಕಾರ ಕಿನ್ನಾಳ ಕಲಾಕೃತಿಗಳಿಗೆ ಜಿಎಸ್ಟಿ ಇಳಿಕೆ ಮಾಡಿರುವ ಪರಿಣಾಮ ಮಾರುಕಟ್ಟೆಯಲ್ಲಿ ಬೇಡಿಕೆ ಹೆಚ್ಚಾಗಿದೆ, ಮರದ ಹಲಗೆಗಳ ಕೊರತೆ ಎದುರಾಗಿದೆ ಎಂದು ಹೇಳಿದರು.
ನಮಗೆ ಈ ಕಿನ್ನಾಳ ಕಲೆಗೆ ಬಹಳ ಬೇಡಿಕೆ ಐತಿ. ಆದ್ರೆ ಕೊಳಕಿನ ಮರ ಬಹಳ ಶಾರ್ಟೇಜ್ ಇದ್ದ ಸಲುವಾಗಿ ಕೊಳಕಿನ ಮರದ್ದು ಗೌರ್ಮೆಂಟ್ ಏನಾದ್ರು ಮಾಡಿ ನಮಗೆ ಕೊಳಕಿನ ಮರ ಒಂದು ಬೆಳೆಸಿ ಅನುಕೂಲ ಮಾಡಿಸ್ಕೊಟ್ರೆ ಆ ಮರದಲ್ಲಿ ಮಾಡಿದ್ರೆ ಗೊಂಬೆಗಳು ಅಳವಾರ ಇರ್ತೈತಿ, ಆಮೇಲೆ ಬಾಳಿಕೆನೂ ಬರ್ತೈತಿ.
ಕೆತ್ತನೆ ಕಾರ್ಯದಲ್ಲಿ ತೊಡಗಿರುವ ನಂದಿನಿ, ಗೊಂಬೆಗಳ ಕೆತ್ತನೆಗೆ ಮಹಿಳೆಯರು ವಿಶೇಷ ಆಸಕ್ತಿ ವಹಿಸಿ ತೊಡಗಿಸಿಕೊಳ್ಳುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ, ಅದಕ್ಕಾಗಿ ಕಾರ್ಯಾಗಾರಗಳನ್ನು ನಡೆಸಲಾಗುತ್ತಿದೆ ಎಂದರು.
ಈಗ ಟ್ರೈನಿಂಗ್ ಮಾಡ್ತಾ ಇದೀವಿ. ಎಂಟರ್ಪ್ರೆನ್ಯೂರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ EDP ವತಿಯಿಂದ ನಮಗ್ ಟ್ರೈನಿಂಗ್ ಬಂದಿದೆ ರೀ. ಗೊಂಬೆ, ವಾಲ್ ಪ್ಲೇಟು ಎಲ್ಲಾ ತರ ಮಾಡ್ತೀವ್ರಿ. ಹತ್ತಿ ಕಟ್ಟಿಗೆ, ಪೊಳಕಿನ ಕಟ್ಟಿಗೆ ವತಿಯಿಂದ ಮಾಡ್ತೀರಿ. ಹುಣಸೆ ಬೀಜ, ನಾರು, ಕಟ್ಟಿಗೆ ಪುಡಿ ಇದ್ರಿಂದ ಮಾಡ್ತೀವ್ರಿ.
ಪ್ರವಾಸಿಗ ನಾಗಪ್ಪ ಕಿನ್ನಾಳ ಕಲಾಕೃತಿಗಳಿಗೆ ಅಗತ್ಯವಿರುವ ಪೊಳಕಿ ಮರಗಳನ್ನು ರಸ್ತೆ ಬದಿಗಳಲ್ಲಿ ಬೆಳೆಸುವ ಪ್ರಕ್ರಿಯೆ ಹೆಚ್ಚಬೇಕು ಎಂದು ತಿಳಿಸಿದರು.
ಚೆನ್ನಾಗಿ ಮೂಡಿ ಬರ್ತಾ ಇದೆ ಸರ್. ಕಾಮಧೇನು ಕಲಾಕೃತಿಗಳು ಆಯ್ತು, ಏರ್ಪೋರ್ಟ್ ಅಲ್ಲಿ ಮಾಡಿರುವಂತಹದ್ದಾಯ್ತು, ಬೇರೆ ಬೇರೆ ಗ್ಯಾಲರಿಗಳಲ್ಲಿ ಈಗಾಗಲೇ ಮಾಡಿಕೊಟ್ಟಂತ ಕಲಾಕೃತಿಗಳೆಲ್ಲ ಆಯ್ತು, ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಅವರು ಆ ಸ್ಪೆಷಲಿ ಆ ಕಲರ್ ಹಂಗೆ ಇದೆಯಲ್ಲ, ಅದೇ ತುಂಬಾ ಪ್ರಾಮುಖ್ಯತೆ ಪಡೀತಾ ಇದೆ.
ಚಿತ್ರಕಾರ ಕುಟುಂಬದ ಅಂಬಿಕಾ ಕಲಾಕೃತಿಗಳಿಗೆ ಸಾಕಷ್ಟು ಬೇಡಿಕೆ ಇದ್ದು, ಗ್ರಾಹಕರ ನಿರೀಕ್ಷೆಗೆ ಪೂರಕವಾಗಿ ಉತ್ಪನ್ನಗಳನ್ನು ನೀಡುವುದು ಸವಾಲಿನ ಕೆಲಸವಾಗಿದೆ ಎಂದರು.
ಟ್ರೈನಿಂಗ್ ತಗೊಂಡಾಗಿಂದ ನಮ್ಗೆ ಇನ್ನೂ ಮಾಡ್ಬೇಕನ್ನೋ ಹವ್ಯಾಸ ಜಾಸ್ತಿ ಆಗೈತಿ. ಒಂದು ಈ ಸರಿ ನಾವು ಗೊಂಬೆ ಕಲ್ತೀವಿ, ಇನ್ನೊಂದ್ಸರಿ ವಾಲ್ ಪ್ಲೇಟ್ ಕಲಿಬೇಕು, ಇನ್ನೊಂದ್ಸರಿಗೆ ನಾವು ಕಾಮಧೇನು ಕಲಿಬೇಕು. ಈ ತರ ಬರೇ ಮಹಿಳೆಯರೇ ನಾವು ಕೂಡ್ಕೊಂಡು ನಮ್ದು ಒಂದ್ ಮಹಿಳಾ ಸಂಘ ಇದೆ. ನಾವು ಮಹಿಳಾ ಸಂಘದಲ್ಲಿ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡ್ಬೇಕನ್ನೋದು ನಮ್ದೆಲ್ಲಾ ದೂರದೃಷ್ಟಿ ಐತಿ.
ಸೌಭಾಗ್ಯ ಚಿತ್ರಕಾರ ಪರಂಪರೆಯ ಭಾಗವಾಗಿರುವ ಕಿನ್ನಾಳ ಕಲೆಯನ್ನು ಉಳಿಸಿ ಬೆಳೆಸಲು ಯುವಜನರು ಈ ಕಲೆಯಲ್ಲಿ ಆಸಕ್ತಿ ಬೆಳೆಸಿಕೊಳ್ಳುವುದು ಅಗತ್ಯ ಎಂದು ಅಭಿಪ್ರಾಯಪಟ್ಟರು.
ಕಿನ್ನಾಳ ಕಲೆ ಅಂದ್ರೆ ಕಟ್ಟಿಗೆಯಿಂದ ಮಾಡತಕ್ಕದ್ ಮೂರ್ತಿ. ಅದು ನಾವು ಮಾಡಂತ ಕಟ್ಟಿಗೆ ಮೇಲೆ ರೀ. ಈಗ ಪೊಳಕಿನ ಕಟ್ಟಿಗೆಯಲ್ಲಿ ಎಲ್ಲಾ ಫಿನಿಶಿಂಗ್ ಕರೆಕ್ಟ್ ಆಗಿ ಬಂದ್ರ ಒಂದ್ 100 ವರ್ಷ ಬಾಳಿಕೆ ಬರಂಗ ಇಟ್ಕೋಬಹುದ್ರಿ.
ಒಟ್ಟಾರೆಯಾಗಿ ನಾಡಿನ ಜಾನಪದ ಹಾಗೂ ಪಾರಂಪರಿಕ ಅಭಿವ್ಯಕ್ತಿಯ ಭಾಗವಾಗಿರುವ ಕಿನ್ನಾಳ ಕಲೆ ಹೊಸ ಮಾದರಿಯ ಆಲೋಚನೆಗಳ ಮೂಲಕ ಸಮಕಾಲೀನ ಕಾಲಘಟ್ಟದಲ್ಲೂ ತನ್ನ ಬೇಡಿಕೆಯನ್ನು ಉಳಿಸಿಕೊಂಡಿರುವುದು ವಿಶೇಷವಾಗಿದೆ. ಈ ನೆಲದ ಸಾಂಸ್ಕೃತಿಕ ಅನನ್ಯತೆಗೆ ಸಾಕ್ಷಿಯಾಗಿರುವ ಕಿನ್ನಾಳ ಕಲೆ ಉಳಿಯಲಿ, ಬೆಳೆಯಲಿ ಎಂಬುದು ನಮ್ಮೆಲ್ಲರ ಸದಾಶಯ.